ಒಂದು ಕಾಲದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಿದ್ದ ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಸಮೀಪದ ಗೋಳ್ತಮಜಲು ಹಜಾಜ್ ಸ್ಪೋರ್ಟ್ಸ್ ಕ್ಲಬ್ನ ನೂತನ ಸಮಿತಿಯನ್ನ ಅಸ್ತಿತ್ವಕ್ಕೆ ತರುವ ಪ್ರಯತ್ನ ಆರಂಭಗೊಂಡಿದೆ. ಈ ಮೂಲಕ ನಿಂತು ಹೋಗಿದ್ದ ಸಮಾಜಮುಖಿ ಕಾರ್ಯಕ್ರಮ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ಮತ್ತೆ ಮುನ್ನಡೆಸಲು ವೇದಿಕೆ ಸಿದ್ಧ ಆಗ್ತಾ ಇದೆ. ಈ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ.
ಕಲ್ಲಡ್ಕ ಸಮೀಪದ ಗೋಲ್ತಮಜಲು ಎಂಬಲ್ಲಿ 1988ರಲ್ಲಿ ನೂತನ ಕ್ಲಬ್ ಅನ್ನ ಅಸ್ತಿತ್ವಕ್ಕೆ ತರಲಾಗಿತ್ತು. ಮೊಹಮ್ಮದ್ ಹನೀಫ್ ಅವರು ಪ್ರಥಮ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ರು. ಯುವಕರನ್ನ ಒಗ್ಗೂಡಿಸುವ ನಿಟ್ಟಿನಲ್ಲಿ ಸ್ಥಾಪನೆಗೊಂಡ ಈ ಸಂಸ್ಥೆ ಧೂಮಪಾನ, ಮಾದಕ ದ್ರವ್ಯಗಳನ್ನು ಮುಕ್ತಗೊಳಿಸುವಂತೆ ದೂರದೃಷ್ಟಿತ್ವದ ಚಿಂತನೆಯೊಂದಿಗೆ ಆರಂಭಗೊಂಡ ಸಂಸ್ಥೆ ಕಳೆದ 100 ದಶಕಗಳಲ್ಲಿ ಕ್ರೀಡೆ, ಸಮಾಜ ಸೇವೆ, ಶೈಕ್ಷಣಿಕ, ಸಾಮಾಜಿಕ ಕಾರ್ಯಕ್ರಮಗಳ ಜೊತೆಗೆ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಹಲವು ಕಬಡ್ಡಿ ಕ್ರೀಡಾಪಟುಗಳನ್ನ ರಾಜ್ಯ, ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿತು. ಹಜಾಜ್ ಕಬಡ್ಡಿ ತಂಡ ಎಂದರೆ ಸಾಕು, ಎದುರಾಳಿ ತಂಡವೇ ನಿಬ್ಬೆರಗಾಗುವಂತೆ ಮಾಡುತ್ತಿತ್ತು. ಹಜಾಜ್ ಸ್ಪೋರ್ಟ್ಸ್ ಕ್ಲಬ್ ಕಬಡ್ಡಿಯಲ್ಲಿ ಮಾಡಿದ ಸಾಧನೆ ಅವಿಸ್ಮರಣೀಯ. ಕಳೆದ 8 ವರ್ಷಗಳಿಂದ ಯಾವುದೇ ರೀತಿಯ ಕಾರ್ಯಗಳು ನಡೆಯದೆ ಸ್ಥಗಿತಗೊಂಡಿತ್ತು. ಇದೀಗ ಮತ್ತೆ ನೂತನ ಸಮಿತಿಯನ್ನ ರಚಿಸಲಾಗಿದೆ. ನೂತನ ಅಧ್ಯಕ್ಷರಾಗಿ ಇಮ್ತಿಯಾಜ್ ಅವರ ನೇತೃತ್ವದಲ್ಲಿ ಪ್ರಾರಂಭದಲ್ಲಿ ಇದ್ದಂತಹ ವೈಭವವನ್ನ ಮತ್ತೆ ಮುನ್ನಡೆಸಲು ಈ ನೂತನ ಸಮಿತಿ ಸಜ್ಜುಗೊಂಡಿದೆ. ನೂತನ ಸಮಿತಿಗೆ ಸದಸ್ಯರನ್ನ ಸೇರ್ಪಡೆಗೊಳಿಸುವ ಕಾರ್ಯ ಭರದಿಂದ ನಡೆಯುತ್ತಿದೆ. ಇದೀಗ ಪ್ರೊ ಮಾದರಿಯ ಕಬಡ್ಡಿ ಪಂದ್ಯಾಟದ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮ ನಡೆಸಲು ಮುಂದಾಗಿದ್ದಾರೆ. ನೂತನ ಸಮಿತಿಯ ಸದಸ್ಯರು ಒಟ್ಟುಗೂಡಿ ಸಂಸ್ಥೆಯ ಮುಂದಿನ ಕಾರ್ಯ ಯೋಜನೆಯ ಬಗ್ಗೆ ಪರಸ್ಪರ ಚರ್ಚೆ ಮಾಡಿದ್ರು. ಈ ಸಭೆಯಲ್ಲಿ ನೂತನ ಸದಸ್ಯರನ್ನ ಸೇರ್ಪಡೆಗೊಳಿಸಲಾಯಿತು. ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಬಡ್ಡಿ ತರಬೇತಿ ನೀಡುವ ಬಗ್ಗೆ ಚರ್ಚಿಸಲಾಯಿತು. ವರ್ಷದಲ್ಲಿ ಸ್ನೇಹ ಸಮ್ಮೇಳನ ನಡೆಸುವ ಬಗ್ಗೆ ಕಲ್ಲಡ್ಕದಲ್ಲಿ ತೀರ್ಮಾನಿಸಲಾಯಿತು. ಅದಲ್ಲದೆ ಕಲ್ಲಡ್ಕದಲ್ಲಿ ಸರ್ವ ಧರ್ಮೀಯರನ್ನ ಸೇರಿಸಿಕೊಂಡು ಕಲ್ಲಡ್ಕ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದಾಗಿ ನಿರ್ಣಯ ಕೈಗೊಳ್ಳಲಾಗಿತ್ತು. ಈ ಸಂದರ್ಭ ಮಾತನಾಡಿದ ಕ್ಲಬ್ನ ಗೌರವಾಧ್ಯಕ್ಷ ಹನೀಫ್ ಹಾಜಿ ಗೋಲ್ತಮಜಲ್ ಅವರು, ಕಳೆದ ಕೆಲವು ವರ್ಷಗಳಿಂದ ಹಜಾಜ್ ಸ್ಪೋರ್ಟ್ಸ್ ಕ್ಲಬ್ನ ಚಟುವಟಿಕೆಗಳು ಕಡಿಮೆಯಾಗಿತ್ತು. ಇದೀಗ ಹಲವು ಯುವಕರು ಜೊತೆಗೂಡಿ ಕ್ಲಬ್ಗೆ ಮರುಜೀವ ನೀಡಿರುವ ಕಾರ್ಯ ಶ್ಲಾಘನೀಯ. ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜನಮನ್ನಣೆ ಗಳಿಸಲಿ ಎಂದು ಶುಭ ಹಾರೈಸಿದರು.
ಕಳೆದ ಒಂದು ತಿಂಗಳ ಮೊದಲು ಒಂದು ಸಭೆ ಸೇರಿತ್ತು. ಎಲ್ಲ ಈ ಭಾಗದ ಬಹಳಷ್ಟು ಮಂದಿ ಸದಸ್ಯರು ಬಹಳ ಆಸಕ್ತಿಯಿಂದ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ಇಷ್ಟೊಂದು ಆಸಕ್ತಿ ಇದೆ ಅಂತ ಖಂಡಿತ ನನಗೆ ಗೊತ್ತಿರಲಿಲ್ಲ. ಈ ಕ್ಲಬ್ ಬೇಕು, ಕ್ಲಬ್ಬಲ್ಲಿ ಚಟುವಟಿಕೆ ಆಗಬೇಕು, ಕಬಡ್ಡಿ ನಡೆಸಬೇಕು ಅಂತ ಹೇಳಿ ಇವರಿಗೆಲ್ಲರಿಗೂ ಮನಸ್ಸಲ್ಲಿತ್ತು. ಆದರೆ ಅದನ್ನು ಮುನ್ನಡೆಸುವಂಥ ಒಂದು ವ್ಯಕ್ತಿ ಕೂಡ ಸಿಗಲಿಲ್ಲ. ಹಾಗಾಗಿ ನಮಗೆ ಎಲ್ಲ ಈ ಕ್ರೀಡೆಯಲ್ಲಿ, ಅದರಲ್ಲಿ ಕ್ರಿಕೆಟಲ್ಲಿ ನಮಗೆಲ್ರಿಗೂ ಭಾಳೊಂದು ಹೆಚ್ಚಿನ ಒಂದು ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಕ್ರಿಕೆಟ್ ಪಂದ್ಯಾಟವನ್ನು ಅಂತ MPL ಅನ್ನು ಮಾಡ್ಬೋದು ಅಂತೇಳಿ ನಾವು ಗ್ರಹಿಸಲಿಲ್ಲ. ಅಂತ ಒಂದು MPL ನೇತೃತ್ವವನ್ನು ವಹಿಸಿದಂಥ ಇಮ್ತಿಯಾಜ್ ಈ ಒಂದು ಕ್ಲಬ್ಬಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದರ ಹಿಂದೆ ನಾವೆಲ್ಲರೂ ಸಹಕಾರ ಕೊಡಬೇಕು. ಅದು ಗೊತ್ತಾಗ್ತದೆ ಸದಸ್ಯರೆಲ್ಲ ಬಂದದ್ರಿಂದ ಬೇಕು ಅಂತ. ಇನ್ನೊಂದು ಹೊಸ ಒಂದು ಯೋಚನೆ, ಆಲೋಚನೆ.
ಈ ಸಂದರ್ಭ ಅಧ್ಯಕ್ಷ ಇಮ್ತಿಯಾಜ್, ಗೌರವ ಸಲಹೆಗಾರರಾದ ಜಕಾರಿಯಾ ಕಲ್ಲಡ್ಕ, ಹಾಜಿ ಅಹಮದ್ ಯೂಸುಫ್, ಅಬ್ದುಲ್ ಹಮೀದ್, ಶರೀಫ್ ಹಾಜಿ, ಮೊಹಮ್ಮದ್ ಯೂಸುಫ್, ಉಪಾಧ್ಯಕ್ಷರಾದ ಅಬ್ದುಲ್ ರಜಾಕ್ ಶಿಯಾಬುದ್ದೀನ್, ಕಾರ್ಯದರ್ಶಿ ಅಬ್ದುಲ್ ಹಮೀದ್ ಗೋಳ್ತಮಜಲು, ಜೊತೆ ಕಾರ್ಯದರ್ಶಿ ಜಮಾಲ್, ನಸೀರ್ ಗೋಳ್ತಮಜಲು, ಮಾಜಿ ಕಬಡ್ಡಿ ಆಟಗಾರ, ಕ್ಲಬ್ನ ಸದಸ್ಯ ಸಹೀದ್, ಸದಸ್ಯ ಗಫೂರ್ ಮೊದಲಾದವರು ಉಪಸ್ಥಿತರಿದ್ದರು. Mohammed Ali, V4news 24/7, Vitla.